ನಮಸ್ಕಾರ, Royals Kannada ಪ್ರೈಮ್ ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ ಚವಾನ್. ಮೊದಲಿಗೆ ಮುಖ್ಯಾಂಶಗಳು.
ಕೈವಾರ ಪಟ್ಟಣ ಪಂಚಾಯಿತಿ ಪ್ರಭಾರ ಮುಖ್ಯಾಧಿಕಾರಿಯಾಗಿ ಚಲಪತಿ ಅಧಿಕಾರ. ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಚಲಪತಿ ನೂತನ ಪಟ್ಟಣ ಪಂಚಾಯಿತಿ ಪ್ರಭಾರ ಮುಖ್ಯಾಧಿಕಾರಿಯಾಗಿ ನೇಮಿಸಿ ಜಿಲ್ಲಾಧಿಕಾರಿ ಆದೇಶ. ಚಾಲಕನ ನಿಯಂತ್ರಣ ತಪ್ಪಿ ಹೊಂಡಕ್ಕೆ ಉರುಳಿದ ಖಾಸಗಿ ಶಾಲಾ ಬಸ್. ಇಪ್ಪತ್ತೈದು ಮಕ್ಕಳಿದ್ದ ಶಾಲಾ ವಾಹನದಲ್ಲಿ ಮೂವರಿಗೆ ಗಂಭೀರ ಗಾಯ. ಹಳೆ ಬಸ್ ಮಕ್ಕಳ ಸಾಗಾಣಿಕೆಗೆ ಬಳಸುತ್ತಿದ್ದ ಶಾಲಾ ಮಾಲೀಕ. ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಅಡುಗೆಯವರ ಸೇರ್ಪಡೆಗೆ ಬಾಗೇಪಲ್ಲಿಯಲ್ಲಿ ಹರ್ಷ. ಅಡುಗೆ ಕಾರ್ಮಿಕರಿಗೂ ಸೇವಾ ಭದ್ರತೆಗೆ ಇದು ಅನುಕೂಲ. ಅಡುಗೆ ಕಾರ್ಮಿಕರಿಂದ ಅಭಿನಂದನೆ.
ವಾರ್ತೆಗಳ ವಿವರ. ಚಿಂತಾಮಣಿ ತಾಲೂಕಿನಲ್ಲಿ ಕೈವಾರ ಮತ್ತು ಮಸ್ತಿನಹಳ್ಳಿ ಗ್ರಾಮ ಪಂಚಾಯಿತಿಗಳನ್ನು ಸೇರಿಸಿ ನೂತನವಾಗಿ ಅಸ್ತಿತ್ವಕ್ಕೆ ಬಂದಿರುವ ಕೈವಾರ ಪಟ್ಟಣ ಪಂಚಾಯಿತಿ ಪ್ರಕ್ರಿಯೆ ಕೈಗೊಳ್ಳಲು ಚಿಂತಾಮಣಿ ನಗರಸಭಾ ಪೌರಾಯುಕ್ತ ಜಿಎನ್ ಚಲಪತಿ ಅವರನ್ನು ತಾತ್ಕಾಲಿಕವಾಗಿ ಮುಖ್ಯಾಧಿಕಾರಿಯನ್ನಾಗಿ ನೇಮಕ ಮಾಡಿ ಜಿಲ್ಲಾಧಿಕಾರಿ ಜಿ ಪ್ರಭು ಆದೇಶ ಹೊರಡಿಸಿದ್ದಾರೆ.
ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಚಲಪತಿ ಅವರನ್ನ ಕೈವಾರ ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿಯಾಗಿ ನೇಮಕ ಮಾಡಲಾಗಿದೆ. ಪ್ರಭಾರ ಮುಖ್ಯಾಧಿಕಾರಿಯಾಗಿ ಚಲಪತಿ ನೇಮಕವಾಗಿದ್ದು, ಕೈವಾರ ಮತ್ತು ಮಸ್ತೇನಹಳ್ಳಿ ಎರಡು ಗ್ರಾಮ ಪಂಚಾಯಿತಿಗಳ ಸಮಗ್ರ ಕಡತಗಳನ್ನು ಹಾಗೂ ದಾಖಲೆಗಳನ್ನು ನಿಯಮಾನುಸಾರವಾಗಿ ಹಸ್ತಾಂತರಿಸಿಕೊಳ್ಳಲು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಆದೇಶದಲ್ಲಿ ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಆದೇಶದಂತೆ ಮುಖ್ಯಾಧಿಕಾರಿ ಜಿಎನ್ ಚಲಪತಿ ಕೈವಾರ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ್ರು. ಎರಡು ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಅಧಿಕಾರಿಗಳ ಸಭೆ ನಡೆಸಿ ಕಡತಗಳು ಮತ್ತು ದಾಖಲೆಗಳನ್ನು ಹಸ್ತಾಂತರಿಸಲು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಸೂಕ್ತ ಸಲಹೆ ನೀಡಿದರು. ಒಂದು ಪಂಚಾಯಿತಿಯಲ್ಲಿ ಪಟ್ಟಣ ಪಂಚಾಯಿತಿಯ ಕಚೇರಿಯನ್ನು ತೆರೆಯಲಾಗುವುದು. ನೂತನ ಪಟ್ಟಣ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸಲಾಗುವುದು. ಸಿಬ್ಬಂದಿಯ ಕೊರತೆಯನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಕುಡಿಯುವ ನೀರು, ಸ್ವಚ್ಛತೆ ಮತ್ತು ಬೀದಿ ದೀಪಗಳಿಗೆ ಆದ್ಯತೆ ನೀಡಲಾಗುವುದು. ಪ್ರತಿ ಹಳ್ಳಿಗೂ ಭೇಟಿ ನೀಡಿ ಸಮಸ್ಯೆಗಳನ್ನು ಸ್ಥಳದಲ್ಲೇ ಬಗೆಹರಿಸಲು ಪ್ರಯತ್ನಿಸುತ್ತೇವೆ ಅಂತ ಮುಖ್ಯಾಧಿಕಾರಿ ಜಿಎನ್ ಚಲಪತಿ ತಿಳಿಸಿದರು. ಕೈವಾರ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿದ್ದು ತಾಲೂಕಿನ ಕೀರ್ತಿ ಮತ್ತು ಘನತೆಯನ್ನು ಹೆಚ್ಚಿಸಿದೆ. ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಹದಿನೈದು ದಿನಗಳ ಕಾಲಾವಕಾಶವನ್ನು ನೀಡಲಾಗುತ್ತದೆ. ನಂತರ ಪ್ಲಾಸ್ಟಿಕ್ ಕಂಡು ಬಂದರೆ ಕಡ್ಡಾಯವಾಗಿ ಕಾನೂನಿನಂತೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ರಸ್ತೆಯ ಒತ್ತುವರಿಯನ್ನು ಮಾಡಿಕೊಂಡು ಅಂಗಡಿಯ ವಸ್ತುಗಳು, ಬೋರ್ಡ್ಗಳನ್ನು ತೆರವುಗೊಳಿಸಬೇಕು. ಯಾರಿಗೂ ತೊಂದರೆ ಕೊಡೋದಿಲ್ಲ. ಅಭಿವೃದ್ಧಿಗಾಗಿ ಸಹಕಾರ ನೀಡಬೇಕು ಅಂತ ಮನವಿ ಮಾಡಿದರು.
ಚಿಂತಾಮಣಿ ತಾಲೂಕಿನ.
ಕೈವಾರ ಮಸ್ತೇನಹಳ್ಳಿಯು ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೇರಿದೆ. ಅದರಂತೆ ಸರ್ಕಾರದ ಒಂದು ಅಧಿಸೂಚನೆಯಂತೆ ಮತ್ತು ಸರ್ಕಾರದ ನಿರ್ದೇಶನ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ಮೊನ್ನೆ ಜಿಲ್ಲಾಧಿಕಾರಿಗಳು ನನಗೆ ಒಂದು ಆದೇಶ ಹೊರಡಿಸಿದ್ದಾರೆ. ಆದೇಶ ಪ್ರಕಾರ ನಾನು ಕೈವಾರ ಮಸ್ತೇನಹಳ್ಳಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಯಾಗಿ ಈ ದಿನ ನಾನು ಬೆಳಗ್ಗೆ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರುತ್ತೇನೆ. ಅದೇ ರೀತಿಯಾಗಿ ಮಾಡಿಕೊಂಡು ಎರಡೂ ಪಂಚಾಯತಿಗಳಲ್ಲಿ ವಿಸಿಟ್ ಮಾಡಿ ಅಲ್ಲಿದ್ದಂಥ ಅಧ್ಯಕ್ಷರನ್ನು ಮತ್ತು ಸದಸ್ಯರನ್ನು ಭೇಟಿ ಮಾಡಿ ಮತ್ತು ಸಿಬ್ಬಂದಿಗಳಿಗೆ ಅವರಿಗೆ ನಾನು ಏನು ನಿರ್ದೇಶನ ಕೊಡಬೇಕು ಕೊಟ್ಟು ಬಂದಿದ್ದೇನೆ. ಅದೇ ರೀತಿಯಾಗಿ ಅಲ್ಲಿ ಹೋದಾಗ ಸುಮಾರು ಸಿಬ್ಬಂದಿ ಕೊರತೆ ಇದೆ, ಅದು ಸಹ ನಾನು ಅವ್ರಿಗೆ ಹೇಳಿದ್ದೀನಿ ಏನು ಮಾಡಬೇಕು ಅಂತ. ಈಗಾಗಲೇ ನಾವು ಪ್ರಥಮ ಆದ್ಯತೆ ಪಟ್ಟಣ ಪಂಚಾಯತಿ ಆದಮೇಲೆ ಪ್ರಥಮ ಆದ್ಯತೆ ಸ್ವಚ್ಛತೆಗೆ ಕೊಡ್ತಾ ಇದ್ದೀವಿ. ಸ್ವಚ್ಛತೆ ಮಾಡೋದು ಜಾಸ್ತಿ ಇದೆ. ಸ್ವಚ್ಛತೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮತ್ತು ನೀರಿನ ವ್ಯವಸ್ಥೆಯನ್ನು ಪ್ರಥಮ ಹಂತದಲ್ಲಿ ಮಾಡ್ತೀವಿ. ಅದೇ ರೀತಿ ಬೀದಿ ದೀಪಗಳ ವ್ಯವಸ್ಥೆಯನ್ನು ಮಾಡ್ತೀವಿ. ಚರಂಡಿಗಳು ಏನಿದೆಯೋ ಅದನ್ನು ತೆಗೆಸಬೇಕಾಗ್ತದೆ. ಈ ಹಿಂದೆ ಸಹ ಇ ಒ ಅವರು ಸಹ ಅದನ್ನು ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಅವರ ಸಿಬ್ಬಂದಿ ಆಗಲಿ ಅವರಾಗಲಿ ಇಟ್ಕೊಂಡಿದ್ದಾರೆ. ಅದನ್ನು ಸಹ ನಾನು ಮತ್ತೆ ಅವರ ಇದನ್ನು ಮುಂದುವರಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈಗ ನಮ್ಮಲ್ಲಿ ಎಲ್ಲ ಬದಲಾವಣೆಗಳಾಗ್ತವೆ. ಸಿಬ್ಬಂದಿ ಇರ್ಬೋದು, ಈ ಖಾತೆ ಕೊಡೋದಿರೋದು ಅಲ್ಲಿ ಅವರು ಬೇರೆ ಥರ ಇರ್ತದೆ, ನಮ್ಮಲ್ಲೇ ಬೇರೆ ಥರ ಇರ್ತದೆ. ಈ ಖಾತೆ ಕೊಡೋದನ್ನು ಪ್ರತಿ ಮನೆಗೂ ಈ ಖಾತೆ ಕೊಡಬೇಕು, ನೀರಿನ ವ್ಯವಸ್ಥೆ ಕೊಡಬೇಕು, ಲೈಟ್ ಕೊಡಬೇಕು, ಸ್ವಚ್ಛತೆಗೆ ಆದ್ಯತೆ ಕೊಡಬೇಕು ಅಂತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಈಗಾಗಲೇ ನನಗೆ ನಿರ್ದೇಶನ ಮತ್ತು ಸೂಚನೆಯನ್ನು ನೀಡಿದ್ದಾರೆ. ಅವರ ಸೂಚನೆಯಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಾನು ಅದಕ್ಕೆ ಪ್ರಥಮ ಆದ್ಯತೆ ಕೊಟ್ಟು ನಾನು ಮಾಡ್ತೇನೆ.
Imran Khan, R K, Chintamani, Royals Kannada.
ಚಾಲಕನ ನಿಯಂತ್ರಣ ತಪ್ಪಿ ಶಾಲಾ ಬಸ್ ಒಂದು ಹೊಂಡಕ್ಕೆ ಉರುಳಿ ಬಿದ್ದಿದ್ದು, ಖಾಸಗಿ ಶಾಲಾ ಬಸ್ ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಬಸ್ ಮುಗಿಚಿ ಬಿದ್ದಿರುವುದಾಗಿ ತಿಳಿದು ಬಂದಿದೆ.
ಚಾಲಕನ ನಿಯಂತ್ರಣ ತಪ್ಪಿ ಶಾಲಾ ಬಸ್ ಒಂದು ಹೊಂಡಕ್ಕೆ ಉರುಳಿ ಬಿದ್ದಿದ್ದು, ಖಾಸಗಿ ಶಾಲಾ ಬಸ್ ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಬಸ್ ಮುಗುಚಿ ಬಿದ್ದಿರುವುದಾಗಿ ತಿಳಿದುಬಂದಿದೆ. ಬಸ್ನಲ್ಲಿದ್ದ ಇಪ್ಪತ್ತೈದಕ್ಕೂ ಹೆಚ್ಚು ಮಕ್ಕಳ ಪೈಕಿ ಮೂರು ಮಕ್ಕಳಿಗೆ ಗಂಭೀರ ಗಾಯಗಳಾಗಿದ್ದು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಅರಣಿಘಟ್ಟ ಗ್ರಾಮದ ಬಳಿ ಇಂದು ಮುಂಜಾನೆ ಘಟನೆ ನಡೆದಿದೆ. ಕುಡಿಯನೀರು ಗ್ರಾಮದ ಖಾಸಗಿ ಶಾಲೆಗೆ ಸೇರಿದ ಬಸ್ ಅಂತ ತಿಳಿದು ಬಂದಿದೆ. ಮಾಸ್ತಿ ಕಡೆಯಿಂದ ಕುಡಿಯನೂರಿಗೆ ಮಕ್ಕಳನ್ನ ಸಾಗಿಸುತ್ತಿದ್ದ ಶಾಲಾ ಬಸ್ನಲ್ಲಿದ್ದ ಸುಮಾರು ಇಪ್ಪತ್ತೈದು ಮಕ್ಕಳಿದ್ದು, ಅದರಲ್ಲಿ ಮೂರು ಮಕ್ಕಳು ತೀವ್ರ ಗಾಯಗೊಂಡಿದ್ದಾರೆ. ಹಳೆಯ ವಾಹನದಲ್ಲಿ ಮಕ್ಕಳನ್ನ ಸಾಗಿಸುತ್ತಿದ್ದ ಶಾಲಾ ಮಾಲೀಕ ಅಂತ ಆರೋಪಿಸಲಾಗ್ತಿದ್ದು, ಮಾಲೂರು ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಚಿಕಿತ್ಸೆ ಕೊಡಿಸಲಾಗ್ತಿದೆ. ಆಸ್ಪತ್ರೆಗೆ ಎಸ್ಪಿ ಕನ್ನಿಕಾ ಸುಕ್ರಿವಾಲ್ ಹಾಗೂ ತಹಶೀಲ್ದಾರ್ ರೂಪಾ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದ್ರು. ಮಾಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ವರೆ ಸುಮಾರು ಕುಡಿಯನೂರು ಗ್ರಾಮಲ್ಲಿ ಒಂದು ರಸ್ತೆ ಅಪಘಾತ ಆಗಿದೆ. ಒಂದು ಶಾಲೆ ಗಾಡಿ, ಪೋಸ್ಟ್ ಶಾಲೆದು ಗಾಡಿ ಪಲ್ಟಿ ಆಗಿದೆ. ಅದರಲ್ಲಿ ಸುಮಾರು ಇಪ್ಪತ್ತೈದು ಸ್ಟೂಡೆಂಟ್ಸ್ ಇದ್ರು. ಅದರಲ್ಲಿ ಫೋರ್ಟೀನ್ಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ರಿಮೈನಿಂಗ್ ಎಲ್ಲ ಪೇರೆಂಟ್ಸ್ ಜೊತೆಗೆ ಮನೆಗೆ ಹೋಗಿದ್ದಾರೆ. ಈಗ ಮಾಲೂರು ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಇಬ್ರು ಎಸ್ ಎನ್ ಆರ್ ಇಬ್ರು ಮಕ್ಕಳು ಎಸ್ ಎನ್ ಆರ್ಗೆ ಶಿಫ್ಟ್ ಆಗಿದ್ದಾರೆ.
ಇದೀಗ ಸಣ್ಣ ವಿರಾಮ. ವಿರಾಮದ ನಂತರ Royals Kannada Prime News ಮುಂದುವರೆಯಲಿದೆ.
ಪ್ರಿಯ ವೀಕ್ಷಕರೇ, ಇವತ್ತು ನಮ್ಮ ದೈವಿ ಶಕ್ತಿ ಸಂಸ್ಥಾನದಿಂದ ಪ್ರತಿಷ್ಠಾಪಿಸಿ ಸಿದ್ಧಿ ಮಾಡಲಾಗಿರುವ ಕರುಂಗಲಿ ಮಾಲೆ ಮತ್ತು ಬ್ರಾಸ್ಲೈಟ್ ನಿಮಗಾಗಿ ತಲುಪಿಸಲಾಗ್ತಿದೆ. ನಮ್ಮ ಕರುಂಗಲಿ ಮಾಲೆಯನ್ನ ಭಾರತದ ಮಾಜಿ ಪ್ರಧಾನಮಂತ್ರಿಗಳಾದ ಇಂದಿರಾ ಗಾಂಧಿಯವರಿಂದ ಹಿಡಿದು ಈಗಿನ ಸ್ಟಾರ್ ನಟರಾದ ಧನುಷ್ ರವರು ಕೂಡ ಧರಿಸಿ ಅಷ್ಟೈಶ್ವರ್ಯಗಳನ್ನು ಪಡೆದಿದ್ದಾರೆ. ಎಂಟು ಎಂಎಂ ಸರ್ಟಿಫೈಡ್ ಕರುಂಗಲಿ ಮಾಲೆಯನ್ನ ಎಬೋನಿ ಮರದ ತುಂಡುಗಳಿಂದ ಡಾರ್ಕ್ ಬ್ರೌನ್ ಬಣ್ಣದಿಂದ ಚೆಕ್ ಮಾಡಬಹುದು. ದಿವ್ಯ ಶಕ್ತಿ ಕರುಂಗಲಿ ಮಾಲೆಯನ್ನ ಧರಿಸೋದ್ರಿಂದ ಅಥವಾ ಮನೆ ಮತ್ತು ಅಂಗಡಿಗಳಲ್ಲಿ ಪ್ರತಿಷ್ಠಾಪಿಸೋದ್ರಿಂದ ಸಾಲಬಾಧೆ, ಕಾಲಸರ್ಪ, ದೃಷ್ಟಿದೋಷ, ಮಕ್ಕಳ ವಿದ್ಯಾಭ್ಯಾಸ, ಅನಾರೋಗ್ಯ, ಮನೆಯಲ್ಲಿ ಅಶಾಂತಿ ಮುಂತಾದ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಮಾಡಿ ನೆಗೆಟಿವ್ ಎನರ್ಜಿಯನ್ನ ದೂರ ಮಾಡಿ ಮೆದುಳಿನ ನರತಂತುಗಳ ಮೇಲೆ ಪ್ರಭಾವ ಬೀರಿ ಅಗೋಚರ ಪ್ರಯೋಜನಗಳನ್ನು ಪಡೆಯಿರಿ. ಟಿವಿ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಈಗಲೇ ಆರ್ಡರ್ ಮಾಡಿ.
ವಿರಾಮದ ನಂತರ Royals Kannada ಪ್ರೈಮ್ ನ್ಯೂಸ್ಗೆ ಮತ್ತೊಮ್ಮೆ ಸ್ವಾಗತ. ಯಾವುದೇ ಭದ್ರತೆ ಇಲ್ಲದೆ ಅಡುಗೆ ಕೆಲಸದಲ್ಲಿ ತೊಡಗಿರುವವರನ್ನು ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಯೋಜನೆಗೆ ಸೇರಿಸಿರುವುದು ಸಂತಸದ ವಿಚಾರ ಎಂದು ರಾಜ್ಯ ಅಡುಗೆ ಕೆಲಸಗಾರರ ಹಾಗೂ ಸಹಾಯಕ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಯೂನಿಯನ್ ಅಧ್ಯಕ್ಷ ಬಿಎಸ್ ರಮೇಶ್ ಬಾಬು ಹೇಳಿದರು.
ಬಾಗೇಪಲ್ಲಿಯಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜ್ಯ ಅಡುಗೆ ಕೆಲಸಗಾರರ ಹಾಗೂ ಸಹಾಯಕ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ಯೂನಿಯನ್ ಅಧ್ಯಕ್ಷ ಬಿಎಸ್ ರಮೇಶ್ ಬಾಬು, ಸದಾ ಬೆಂಕಿಯ ಮುಂದೆ ಕಷ್ಟಕರ ಅಡುಗೆ ತಯಾರಿಸುವವರಿಗೆ ದೇಶದ ಮೊದಲ ಬಾರಿಗೆ ರಾಜ್ಯ ಸರ್ಕಾರದಿಂದ ಕಾರ್ಮಿಕ ಇಲಾಖೆಯಿಂದ ಗುರುತಿನ ಕಾರ್ಡ್ ನೀಡುವ ಆದೇಶ ಬಂದಿರುವುದು ನಮ್ಮ ಹದಿಮೂರು ವರ್ಷಗಳ ಹೋರಾಟದ ಫಲ ಎಂದರು. ಸಂಘದಿಂದ ಫೆಬ್ರವರಿ ಹದಿನಾರರಂದು ಕೋಲಾರದಲ್ಲಿ ಶ್ರೀದೇವಿ ಅನ್ನಪೂರ್ಣೇಶ್ವರಿ ದೇವಿ ಹೋಮ ಮತ್ತು ವಿಗ್ರಹ ಸಂಪ್ರೋಕ್ಷಣೆ ಮತ್ತು ಅನ್ನ ಪೂರ್ಣೇಶ್ವರಿ ಸಮೇತ ಕಾಶಿ ವಿಶ್ವನಾಥೇಶ್ವರ ಸ್ವಾಮಿ ಕಲ್ಯಾಣೋತ್ಸವ ಅನ್ನಪೂರ್ಣೇಶ್ವರಿ ಕಳಶದ ಶೋಭಾಯಾತ್ರೆ ನೆರವೇರಲಿದೆ ಎಂದರು. ಸೇವಾ ಟ್ರಸ್ಟ್ ತಾಲೂಕು ಅಧ್ಯಕ್ಷ ಡಿಎನ್ ಶಿವಾರೆಡ್ಡಿ ಮಾತನಾಡಿ, ಬಾಗೇಪಲ್ಲಿಯಲ್ಲಿ ಅಡುಗೆ ಕೆಲಸಗಾರರನ್ನು ಸಂಘಟಿಸಿ ಕಾರ್ಮಿಕ ಇಲಾಖೆಯಲ್ಲಿ ಇನ್ನೂರು ಜನರನ್ನ ನೋಂದಾಯಿಸಿದೆ ಎಂದು ಹೇಳಿದರು. ಅಡುಗೆ ಕಾರ್ಮಿಕರು ಅಪಘಾತದಿಂದ ಮರಣ ಹೊಂದಿದ್ರೆ ಒಂದು ಲಕ್ಷ ಪರಿಹಾರ, ಶಾಶ್ವತ ದುರ್ಬಲತೆ ಹೊಂದಿದ್ದಲ್ಲಿ ದುರ್ಬಲತೆ ಆಧಾರದ ಮೇಲೆ ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಪರಿಹಾರದ ಜೊತೆಗೆ ಅಪಘಾತ ಪ್ರಕರಣಗಳಲ್ಲಿ ಆಸ್ಪತ್ರೆಗೆ ದಾಖಲಾದರೆ ಐವತ್ತು ಸಾವಿರದವರೆಗೆ ಆಸ್ಪತ್ರೆ ವೆಚ್ಚ ಮರುಪಾವತಿ, ಸಹಜ ಮರಣ ಪರಿಹಾರ ಹತ್ತು ಸಾವಿರ ಪಡೆಯಬಹುದು ಎಂದರು. ಸುಬು, Royals Kannada, ಬಾಗೇಪಲ್ಲಿ.
ಇಡೀ ದೇಶದ ಜನತೆ ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಲಿ. ದೇವರು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆ ಆಗಿ ರೈತರು ಸುಖ ಶಾಂತಿಯಿಂದ ಬಾಳಲಿ ಎಂದು ಪ್ರಾರ್ಥಿಸಿ ಮಂಗಳಮುಖಿಯರ ತಂಡ ಇಂದು ಓಂ ಶಕ್ತಿ ಮಾಲೆ ಧರಿಸಿ ದೀಪೋತ್ಸವ ಮಾಡಿ ಗಂಗಮ್ಮ ಮತ್ತು ಎಲ್ಲಮ್ಮನಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಚಿಂತಾಮಣಿ ನಗರದ ಶ್ರೀರಾಮನಗರದ ಮಂಗಳಮುಖಿ ದೊಡ್ಡಮನೆ ಸೈಯದ್ ಸಲ್ಮಾ ಮನೆಯಿಂದ ಹರಕೆ ಹೊತ್ತ ಮಂಗಳಮುಖಿಯರು ತಮಿಳುನಾಡು ಶೈಲಿಯಲ್ಲಿ ಸೀರೆಯುಟ್ಟು ಮುಖಕ್ಕೆ ಅರಿಶಿಣ ಹಚ್ಚಿಕೊಂಡಿದ್ರು. ವಿಶಿಷ್ಟವಾಗಿ ಕಟ್ಟಿದ್ದ ಮಲ್ಲಿಗೆ ಹೂವಿನ ದಂಡೆಗಳಿಂದ ಅಲಂಕರಿಸಿಕೊಂಡು ಹಣೆಯಲ್ಲಿ ಅಂಗೈಯಗಲದ ಕುಂಕುಮವಿಟ್ಟು ತಲೆಯ ಮೇಲೆ ಹೂವಿನ ಕರಗ ಹೊತ್ತುಕೊಂಡು ನಗರದ ವಿವಿಧ ದೇವಸ್ಥಾನಗಳಿಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದ್ರು. ನಂತರ ಮಾತನಾಡಿದ ಮಂಗಳಮುಖಿಯರ ಮುಖ್ಯಸ್ಥೆ ಸೈಯದ್ ಸಲ್ಮಾ, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿವಿಧ ಸಮುದಾಯಗಳಿಗೆ ಕಲಿಕಾ ಅಧ್ಯಯನ ಕೇಂದ್ರ ಸ್ಥಾಪಿಸಲು ಜಮೀನು ನೀಡಿರೋದು ಸಂತಸದ ವಿಷಯ. ತಾಲೂಕಿನಲ್ಲಿ ಸುಮಾರು ಮಂಗಳಮುಖಿಯರಿದ್ದು ನಮಗೂ ಜಮೀನು ನೀಡಬೇಕು ಅಂತ ಮಂಗಳಮುಖಿಯರು ಒತ್ತಾಯಿಸಿದ್ರು. ದೇಶದ ಜನರು ಸುಖ, ಶಾಂತಿ, ನೆಮ್ಮದಿಯಿಂದ ಬಾಳಲಿ, ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ ನೀಡಿ ಸುಗಮವಾಗಿ ಜೀವನ ಸಾಗಿಸಲು ಸಹಾಯ ಮಾಡಲಿ ಅಂತ ಹರಕೆಯನ್ನು ಹೊತ್ತು ಇಂದಿನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಶ್ರದ್ಧಾ ಭಕ್ತಿಯಿಂದ ದೀಪೋತ್ಸವ ಮತ್ತು ಪೂಜೆಯನ್ನು ಸಲ್ಲಿಸಲಾಗಿದೆ. ಖಂಡಿತ ಭಗವಂತ ಒಳ್ಳೇದ್ ಮಾಡ್ತಾನೆ ಎಂದರು.
ಬಂದು ಸಲ್ಮಾ ಅಂತ, ಸೈಯದ್ ಸಲ್ಮಾ ನನ್ನ ಹೆಸರು. ನಾನು ಇದು ಶ್ರೀರಾಮನಗರ ಬಂಡೆ ಮೇಲೆ ಇರೋ ಇರೋದು. ನಾವು ಇರೋದು ಇಲ್ಲಿಂದ ಅಮ್ಮನ ಜಾತ್ರೆ ಮಾಡ್ತಾಯಿದ್ದೀವಿ. ಇಲ್ಲಿಂದ ಸೀದಾ ನಾಸಿಂಪೇಟೆ ಗಂಗಮ್ಮ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗ್ತಾಯಿದ್ದೀವಿ ನಾವೆಲ್ಲ ಮಂಗಳಮುಖಿ ಎಲ್ಲ ಸೇರಿ. ನಾನು ಹೇಳೋದು ಒಂದೇ ಮಾತು, ನಮಗೆ ಹದಿನೈದು ವರ್ಷದಿಂದ ನಾವು ಕೇಳ್ತಾನೆ ಇದ್ದೀವಿ. ನಮಗೆ ಎಲ್ಲ ಯಾವುದಾದ್ರು ಸಮ ಯಾರ್ಯಾರಿಗೂ ಜಾಗ ಕೊಡ್ತಾ ಇದ್ದೀರಾ, ನಮಗೆ ನಮಗೊಂದು ಮಂಗಳಮುಖರು ಹದಿನೈದು ವರ್ಷನೇ ನಾವು ಕೇಳ್ತಾ ಇದ್ದೀವಿ. ಒಂದು ಇವತ್ತು ಗಂಟೆ ನಮ್ಗೆ ಜಾಗ ಕೊಟ್ಟಿಲ್ಲ. ನಮ್ಮ ಹತ್ರ ಆಧಾರ ಕಾರ್ಡ್ ಇದೆ, I D proof ಎಲ್ಲ ಎಲ್ಲ ಇದೆ. ನಮ್ಮ ನಾವು ಓಟ್ ಹಾಕ್ ನಮ್ಮ ಮನೆ ಹತ್ರ ಬರ್ತೀರಾ, ಓಟ್ ಹಾಕ್ಸ್ಕೊಂಡು ಹೋಗ್ತೀರಿ, ನಿಮ್ಗೆ ಕೊಡ್ತೀವಿ ಅಂತೀರಿ, ಎಲ್ಲ ನಾವು ಸೈಟ್ ಕೊಡ್ತೀವಿ ಬಿಡಮ್ಮ ಅಂತಾರೆ. ಇವತ್ತು ಗಂಟೆ ನಮ್ಗೆ ಕೊಟ್ಟಿಲ್ಲ ನಮ್ಮ ಮಂಗಳಮುಖಿಯರು. ಇನ್ನೊಂದು ಮಾತು ಹೇಳ್ತೀನಿ, ಈ ಚಿಂತಾಮಣಿದಲ್ಲಿ ನಾವು ಮಂಗಳಮುಖಿ ನಮ್ಮ ಹೆಸರು ಹೇಳಿ ಬೇರೆಯವ್ರು ಬಂದು ಅಂಗಡಿಗೆ ಅಂಗಡಿಯವ್ರಿಗೆ ಬಂದು ಕೇಳ್ಕೊಂಡು ಹೋಗ್ತಾರೆ, ಅವ್ರಿಗೆಲ್ಲ ಕೊಡಬಾರ್ದು. ನಾವು ಇರೋದು ಶ್ರೀರಾಮನಗರ ಬಂಡೆ ಮೇಲೆ ಸೈಯದ್ ಸಲ್ಮಾನ, ನಮ್ಮ ಮಂಗಳಮುಖಿಯವರು ಇಷ್ಟು ಜನ ಇದ್ದಾರೆ, ನಮ್ಮ ನಮ್ಮ ಸಮುದಾಯವರು ಇಷ್ಟು ಜನ ಇದ್ದಾರೆ. ನಾವು ಹೇಳೋದು ಇವತ್ತು ಅಂಗಡಿಯವ್ರು ಕೊಟ್ಟಿದ್ದಕ್ಕೋಸ್ಕರ ಅವ್ರ ಮರಿ ಮಕ್ಕಳು ಯಾವತ್ತೂ ತನ್ನ ತಣ್ಣಕ್ಕಿರಬೇಕು, ಅವ್ರು ಯಾವತ್ತು ತಣ್ಣಗಿರ್ಬೇಕಂತ ನಾವು ದೇವ್ರ ಹತ್ರ ನಾವು ಬೇಡ್ಕೊತೀವಿ. ಆ ಎಲ್ಲಮ್ಮ ಮಾತಾ, ಕಾಳಿ ಮಾತಾ, ಗಂಗಮ್ಮ ತಲ್ಲಿ ಎಷ್ಟು ಜನ ಇದ್ದಾರೆ, ನಮ್ಗೆ ಎಷ್ಟು ಜನ ಅಭಿ ಪ್ರೀತಿ ಅಭಿಮಾನ ಮಾಡೋರು ಎಲ್ಲರೂ ನೂರು ವರ್ಷ ಚೆನ್ನಾಗಿರ್ಬೇಕಂತ ಅಮ್ಮನ ಹತ್ರ ಬೇಡ್ಕೊತಾ ಇದ್ದೀನಿ. ಈ ಜನ ಚ ಚೆನ್ನಾಗಿರ್ಬೇಕಂತ ನಾವು ಬೇಡ್ಕೊತಾ ಇದ್ದೀನಿ.
Imran Khan, R K, Chintamani, Royals Kannada.
ಕೈವಾರ ಪಟ್ಟಣ ಪಂಚಾಯಿತಿ ಪ್ರಭಾರ ಮುಖ್ಯಾಧಿಕಾರಿಯಾಗಿ ಚಲಪತಿ ಅಧಿಕಾರ. ಚಿಂತಾಮಣಿ ನಗರಸಭೆ ಪೌರಾಯುಕ್ತ ಚಲಪತಿ ನೂತನ ಪಟ್ಟಣ ಪಂಚಾಯಿತಿ ಪ್ರಭಾರ ಮುಖ್ಯಾಧಿಕಾರಿಯಾಗಿ ನೇಮಿಸಿ ಜಿಲ್ಲಾಧಿಕಾರಿ ಆದೇಶ. ಚಾಲಕನ ನಿಯಂತ್ರಣ ತಪ್ಪಿ ಹೊಂಡಕ್ಕೆ ಉರುಳಿದ ಖಾಸಗಿ ಶಾಲಾ ಬಸ್. ಇಪ್ಪತ್ತೈದು ಮಕ್ಕಳಿದ್ದ ಶಾಲಾ ವಾಹನದಲ್ಲಿ ಮೂವರಿಗೆ ಗಂಭೀರ ಗಾಯ. ಹಳೆ ಬಸ್ ಮಕ್ಕಳ ಸಾಗಾಣಿಕೆಗೆ ಬಳಸುತ್ತಿದ್ದ ಶಾಲಾ ಮಾಲೀಕ. ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಅಡುಗೆಯವರ ಸೇರ್ಪಡೆಗೆ ಬಾಗೇಪಲ್ಲಿಯಲ್ಲಿ ಹರ್ಷ. ಅಡುಗೆ ಕಾರ್ಮಿಕರಿಗೂ ಸೇವಾ ಭದ್ರತೆಗೆ ಇದು ಅನುಕೂಲ. ಅಡುಗೆ ಕಾರ್ಮಿಕರಿಂದ ಅಭಿನಂದನೆ.